ಸರ್ಕಾರಕ್ಕೆ ಸಾಬ್ರು ವೋಟ್ ಮಾತ್ರ ಬೇಕಾಗಿದೆ. ಸಮುದಾಯದ ಅಭಿವೃದ್ಧಿಗಾಗಿ ಸರ್ಕಾರದಿಂದ ನಯಾ ಪೈಸೆಯೂ ತರಲು ಹೋರಾಟ ಮಾಡದೆ ಬರೀ ಚಂದಾ ಕಲೆಕ್ಷನ್ ಮಾಡಿ ಸಮುದಾಯದ ಸೇವೆ ಸಲ್ಲಿಸುವ ಸಮುದಾಯದ ನಾಯಕರುಗಳು ಪಕ್ಷದ ಚಿಲ್ಲರೆ ಪೋಸ್ಟ್ಗಳನ್ನು ಪಡೆದು ಚುನಾವಣೆ ಸಮಯದಲ್ಲಿ ವೀರಾಧಿವೀರರಂತೆ, ಶೂರರಂತೆ ಕಾಂಗ್ರೆಸ್ಗೆ ವೋಟ್ ಮಾಡಿ, ಕಾಂಗ್ರೆಸ್ಗೆ ವೋಟ್ ಮಾಡಿ ಎಂದು ನಾಯಿ ಕೊಡಿಗಳಂತೆ ಹುಟ್ಟಿಕೊಳ್ಳುತ್ತಾರೆ. ಚುನಾವಣೆಯ ನಂತರ ನಾಪತ್ತೆಯಾಗಿ ಬಿಡುತ್ತಾರೆ. ಸ್ವತಂತ್ರ ರಾಜಕೀಯ ಶಕ್ತಿಯಾಗಿ ಗುರುತಿಸಿಕೊಳ್ಳದ ಸಮಾಜವೆಂದರೆ ಅದು ಮುಸ್ಲಿಂ ಸಮಾಜ ಮಾತ್ರ ಎಂದು ಹೇಳಲು ನಾಚಿಕೆಯಾಗುತ್ತೆ. ಗೆದ್ದಂತಹ ನಾಯಕರುಗಳ ಹಿಂದೆ ನಮ್ಮವರು ಎಲ್ಲ ಅಂದರೆ ಗೆಲ್ಲಲು ಎಲ್ಲ ರೀತಿಯಿಂದ ಪ್ರಯತ್ನಗಳು ಮಾಡಿದವರು ಯಾರೂ ಇರುವುದಿಲ್ಲ. ಇಂದು ಕೊಳಪಟ್ಟಿ ಹಿಡಿದು ಕೇಳೋರು ಇರುವುದೇ ಇಲ್ಲ. ವರ್ಷಕ್ಕೊಮ್ಮೆ ಅವರ ಜೊತೆ ಊಟಕ್ಕೆ ಕುಳಿತು ಫೋಟೋ ಇಮೇಜ್ಗಳು ಅಪ್ಲೋಡ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಲಿಂಕ್ ತೋರಿಸುತ್ತಾರೆ ಅಷ್ಟೇ.